ಇಂದು ಬೆಳಗ್ಗೆ ಆರು ಗಂಟೆಯಿಂದಲೇ ಸಾರಿಗೆ ನೌಕರರ ಮುಷ್ಕರ ಮುಂದುವರೆದಿದೆ. ಸಾರಿಗೆ ಇಲಾಖೆಯ ನಾಲ್ಕು ನಿಗಮಗಳ ಬಸ್ಗಳ ಸಂಚಾರ ಸಂಪೂರ್ಣವಾಗಿ ಸ್ತಬ್ಧಗೊಂಡಿದೆ. ಕಾರಣ ವೇತನ ಹಿಂಬಾಕಿ, ಸಂಬಳ ಹೆಚ್ಚಳ ಸೇರಿ ಹಲವು ಹಲವು ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಒತ್ತಾಯಿಸಿ ಈ ರೀತಿಯ ಒಂದು ಮುಷ್ಕರಕ್ಕೆ ಕೈ ಹಾಕಿದ್ದಾರೆ. ಬರೋಬ್ಬರಿ ಸಾವಿರದ ಎಂಟುನೂರು ಕೋಟಿ ಹಿಂಬಾಕಿ, ಕೋಟ್ಯಾಂತರ ರೂಪಾಯಿ ಪಿ ಎಫ್ ಬಾಕಿ ಹಾಗೂ ವೇತನ ಹೆಚ್ಚಳ ಸೇರಿ ಹತ್ತಾರು ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಹಿಂಬಾಕಿ ಕೊಡೋದಕ್ಕೆ ಒಪ್ಪದ ರಾಜ್ಯ ಸರ್ಕಾರ ಹಾಗೂ ನಿನ್ನೆ ನಡೆದಂತಹ ಸಂಧಾನ ಸಭೆ ವಿಫಲಗೊಂಡಿದೆ. BMTC, KSRTC ಬಸ್ಗಳ ಸಂಚಾರ ಇಲ್ಲದೆ ಸಾರ್ವಜನಿಕರು ಪರದಾಡ್ತಾ ಇದ್ದಾರೆ. ಖಾಸಗಿ ಬಸ್, ಟ್ರಾವೆಲ್ಸ್, ಆಟೋ, ಟ್ಯಾಕ್ಸಿಗಳ ಮೊರೆ ಹೋಗ್ತಾ ಇದ್ದಾರೆ ಜನರು. ಈಗ ಜನರ ಸಂಚಾರಕ್ಕೆ ತನ್ನದೇ ಪ್ರತ್ಯೇಕ ವ್ಯವಸ್ಥೆಯನ್ನ ಸರ್ಕಾರ ಮಾಡ್ಕೊಳ್ತಾ ಇದೆ. ಸಂಚಾರಕ್ಕೆ ಬಸ್ಗಳಿಲ್ಲದೆ ವಿದ್ಯಾರ್ಥಿಗಳು, ಸಾರ್ವಜನಿಕರು ಪರದಾಡ್ತಾ ಇದ್ದಾರೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೋಡಿ, ಪ್ರತಿಯೊಂದು ಡಿಪ್ಪೋಗಳಲ್ಲೂ ಕೂಡ ಬಸ್ಗಳು ಇದೇ ರೀತಿ ನಿಂತಿದೆ. ಬಸ್ಗಳು ಸಂಚಾರ ಮಾಡ್ತಾ ಇಲ್ಲ, ಎಲ್ಲೂ ಕೂಡ ಬಸ್ ಸಂಚಾರ ಕಾಣಿಸ್ತಾ ಇಲ್ಲ. ಇವತ್ತು ಬೆಳಗ್ಗೆಯಿಂದ, ಬೆಳಿಗ್ಗೆ ಆರು ಗಂಟೆಯಿಂದ ಮುಷ್ಕರ ನಡೀತಾ ಇದೆ. ಸಾರಿಗೆ ಇಲಾಖೆ ನೌಕರರು ಮುಷ್ಕರಕ್ಕೆ ಮುಂದಾಗಿದ್ದಾರೆ ಇವತ್ತು ಬೆಳಗ್ಗೆ ಆರು ಗಂಟೆಯಿಂದ. ಕಾರಣ ವೇತನ ಹಿಂಬಾಕಿ, ಕೋಟ್ಯಾಂತರ ರೂಪಾಯಿ ಪಿ ಎಫ್ ಬಾಕಿ ಉಳಿಸ್ಕೊಂಡಿರ್ತಕ್ಕಂಥದ್ದು ಸರ್ಕಾರ, ಹಾಗೂ ಸಂಬಳ ಹೆಚ್ಚು ಮಾಡಿ ಅನ್ನೋದನ್ನ ಆ ಒಂದು ಬೇಡಿಕೆ ಇಟ್ಟು ಬೇಡಿಕೆ ಇಟ್ಟು ಈ ರೀತಿಯ ಒಂದು ಮುಷ್ಕರಕ್ಕೆ ಕೈ ಹಾಕಿದ್ದಾರೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ Majestic bus stand, bus stand ಅಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಬಸ್ಗಳು ಅಲ್ಲೇ ನಿಂತಿದೆ. ಡಿಪ್ಪೋದಲ್ಲಿ ಇರ್ತಕ್ಕಂಥ ಬಸ್ಗಳು ಅಲ್ಲೇ ನಿಂತಿದೆ. ಯಾವುದೇ ಕಾರಣಕ್ಕೂ ಇವತ್ತು ಯಾವುದೇ ಬಸ್ಗಳು, K S R T C ಆಗಿರ್ಬೋದು, B M T C ಬಸ್ಗಳಾಗಿರ್ಬೋದು, ಯಾವುದೇ ಬಸ್ಗಳು ಹೊರಗಡೆ ಬರ್ತಾ ಇಲ್ಲ. ಕಾರಣ ಸಾರಿಗೆ ಇಲಾಖೆ ನೌಕರರು, K K S R T C ಹಾಗೂ B M T C ಬಸ್ಗಳು ಹೊರಗಡೆ ಬರ್ತಾ ಇಲ್ಲ. ಕಾರಣ ಸಾರಿಗೆ ಇಲಾಖೆ ನೌಕರರು ಒಂದು ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ನಾಲ್ಕು ನಿಗಮಗಳ ಬಸ್ಗಳ ಸಂಚಾರ ಸಂಪೂರ್ಣವಾಗಿ ಸ್ತಬ್ಧಗೊಂಡಿದೆ. ಎಲ್ಲರೂ ಕೂಡ ಖಾಸಗಿ ಬಸ್ಗಳು ಹಾಗೂ ಆಟೋ, ಕ್ಯಾಬ್ಗಳ ಮೊರೆ ಹೋಗ್ತಾ ಇದ್ದಾರೆ. ಈಗ ಸರ್ಕಾರಕ್ಕೆ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಈಗ. ಯಾಕೆಂತ ಹೇಳಿದ್ರೆ ಎಲ್ಲಾ ನೌಕರರು ಮುಷ್ಕರಕ್ಕೆ ಕೂತಿದ್ದಾರೆ, ಪ್ರತಿಭಟನೆಗೆ ಇಳಿದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ಸಂಧಾನ ಸಭೆ ನಡೆಯಿತು, ಮಹತ್ವದ ಒಂದು ಮೀಟಿಂಗ್ ನಡೆಯಿತು. ಆ ಮೀಟಿಂಗ್ ಅಲ್ಲಿ ಯಾವುದು ಪ್ರಯೋಜನ ಆಗ್ಲಿಲ್ಲ, ವಿಫಲ ಆಯ್ತು ಆ ಒಂದು ಸಂಧಾನ ಸಭೆ.